Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಮುಸ್ಲಿಂ ಬಾಂಧವರು ಮೊಹರಂ ಹಬ್ಬವನ್ನು ಬುಧವಾರ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಪಟ್ಟಣದ ಮುಸ್ಲಿಂ ಪವಿತ್ರ ದರ್ಗಾವಾದ ಮೊಹಮ್ಮದ್ ಶಾ ಮಸ್ತಾನ್ ಖಾದ್ರಿ ದರ್ಗಾದ ಬಳಿ ಮಂಗಳವಾರ ಕೆಂಡ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಆಚರಣೆ ಮಾಡಿ ನಂತರ ತಾಜಿಯಾವನ್ನು ಹೊತ್ತು ಪಟ್ಟಣದ ಬಸ್ ನಿಲ್ದಾಣದ ದರ್ಗಾದ ಬಳಿ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಒಟ್ಟು ಒಂಬತ್ತು ದಿನಗಳ ಆಚರಿಸುವ ಹಬ್ಬದ ಅಂಗವಾಗಿ ಮಹಿಳೆಯರು ಮನೆಗಳಲ್ಲಿ ಚೌಂಗಿ ಬುತ್ತಿ ಮಾಡುವ ಮೂಲಕ ಸಿಹಿಯನ್ನು ಮಾಡಿದ್ದು, ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತೆರಳುವ ಮೂಲಕ ಮೊಹರಂನ ತಾಜಿಯಾಗೆ ಮಂಡಕ್ಕಿ ಮತ್ತು ಮೆಣಸಿನಕಾಳುಗಳನ್ನು ಆ, ಹಾಕುವ ಮೂಲಕ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಮುಸ್ಲಿಂ ಮುಖಂಡರು ಹಾಜರಿದ್ದರು.
ಹಜರತ್ ಮೊಹಮ್ಮದ್ ಶಾ ಮಸ್ತಾನ್ ಖಾದ್ರಿ ರಹಮತುಲ್ಲಾ ಅಲಿ ದರ್ಗಾದಿಂದ ಕೆಳಗಡೆ ದರ್ಗಾ ಐತೆ, ಅಲ್ಲಿಗೆ ಹೋಗಿ ತಲುಪ್ತೀವಿ. ಆಮೇಲೆ ಹೋತ್ಕೆ ಗೀತ್ಕೆ ಎಲ್ಲ ಮಾಡಿ ಮತ್ತೆ ಅಲ್ಲಿಗೆ ಏಳು ಏಳು ಗಂಟೆಗೆ ಮತ್ತೆ ದರ್ಗಾಕ್ಕೆ ತಲುಪ್ತೀವಿ.
ಪ್ರತಿ ವರ್ಷನೂ ಈ ಹಬ್ಬ ಆಚರಣೆ.
ಪ್ರತಿ ಒಬ್ಬನು ಪ್ರತಿ ವರ್ಷನೂ
ಈ ಹಬ್ಬದಲ್ಲಿ ಸಿಹಿ ಚೋಂಗಿ ಏನಾರು
ಎಲ್ಲ ಸಿಹಿ ಚೌಂಗಿ ಎಲ್ಲ ಮಾಡ್ತೀವಿ.
ಬೆಳಗ್ಗೆ ಈಗ ಮತ್ತು ಸಂಜೆ ಸ್ಟಾರ್ಟ್ ಆಗಿ
ಹಾಂ, ಇವತ್ತು ಇವತ್ತಿಂದ ಚಾಲು.
ಕೆಂಡ ಗಿಂಡ ಏನಾರು ಮಾಡ್ತೀರಾ?
ಇಲ್ಲ, ಆಯ್ತು, ನಿನ್ನೆ ಆಯ್ತು.
ನಿನ್ನೆ ನಿನ್ನೆ
ನಿನ್ನೆ ಒಂಬತ್ತಿಗೆ ಆಯ್ತು, ಒಂಬತ್ತು ಹತ್ತಿದು ಹಬ್ಬ.